ನಾನು ನಾಟಕ ನೋಡಿ ಅಷ್ಟು ನನಗೆ ಅಭ್ಯಾಸ ಇಲ್ಲ, ಆದರೆ ಇವತ್ತು ಈ ಸತಿ ಪರಮ್ ಅವರು ಬರಕ್ಕೆ ಹೇಳಿದ್ರು, ಬಂದಿದ್ದು ಈ ಸತಿ ಅದು ಅದ್ಭುತ ಅನುಭವ ಆಯಿತು ನನಗೆ. ಒಳಗಡೆ ಎಷ್ಟು ಶೆಕೆ ಇದ್ರೂ ನಮ್ಗೆ ಯಾವುದ್ರ ಬಗ್ಗೆನೂ ಗಮನನೇ ಹೋಗಲಿಲ್ಲ. ಯಾಕೆಂದರೆ ನನಗೆ ಕುವೆಂಪು ಅವರ ಫ್ಯಾಮಿಲಿ ಬಗ್ಗೆ ಭಾಳ ಅಟ್ಯಾಚ್ಮೆಂಟ್ ಇದೆ. ತಾರಿಣಿ ಅವರು ನನಗೆ ಭಾಳ ಕ್ಲೋಸು. ತಾರಿಣಿ ಅವರ ಹಸ್ಬೆಂಡ್ ಚಿದಾನಂದ ಗೌಡರು ಅವರು ಕುವೆಂಪು ಯೂನಿವರ್ಸಿಟಿನಲ್ಲಿ ವೈಸ್ ಚಾನ್ಸಲರ್ ಆಗಿದ್ದರು. ಆವಾಗ ನಾನು ಅಲ್ಲಿ ಹೋಗಿ ತಿಂಗಳಗಟ್ಟಲೆ ಅವ್ರ ಮನೆ ಪಕ್ಕ ಹಾಸ್ಟೆಲಲ್ಲಿರುವೆ. ಭಾಳ ಚೆನ್ನಾಗಿ ಅವರು ನೋಡ್ಕೊಳ್ಳೋರು. ಆವಾಗ ಯಾವಾಗಲೂ ತೇಜಸ್ವಿ ಅವರ ಬಗ್ಗೆ ಮಾತಾಡ್ತಾನೆ ಇರೋರು ತಾರಿಣಿ ಅವರು. ನಂಗೆ ಅವ್ರನ್ನ ನೋಡಬೇಕು ಅಂತ ಭಾಳ ಆಸೆ ಇತ್ತು. ನಾನು ಅದು ಆಸೆ ಹಾಗೆ ಉಳ್ಕೊಂಬಿಟ್ಟು ಅವರು ನೋಡೋಕ್ಕಾಗಲಿಲ್ಲ. ಆಮೇಲೆ ಅವರ ಅದು ಕಾಲೇಜ್ ದಿನಗಳ ಕತೆ ಎಷ್ಟು ಚೆನ್ನಾಗಿ ಮೂಡಿ ಬಂತು ಇವತ್ತಿನ ನಾಟಕದಲ್ಲಿ ಅಂದರೆ, ಆ ಕತೆ ಕೇಳಿ ಒಂಥರ ನಮ್ಮ ಮೈಂಡೆಲ್ಲ ಇಮ್ಯಾಜಿನೇಷನ್ ಆ ಕಡೆಗೆ ಹೋಗ್ತಾ ಬಂತು. ಆಮೇಲೆ ಅವರಷ್ಟು ಅದ್ಭುತ ಸಾಧನೆ ಮಾಡಿರೋದನ್ನು ಅವ್ರ ಹೆಂಡ್ತಿನೇ ಅಷ್ಟು ಚೆನ್ನಾಗಿ ಬರೆದಿದ್ದಾರೆ. ಅವರು ಎಷ್ಟು ಒಡನಾಟ ಒಳಗಡೆ ಚೆನ್ನಾಗಿತ್ತು ಅನಿಸುತ್ತೆ. ಇದು ಒಂದು ಆದರ್ಶ ಎಲ್ಲ ಗಂಡ ಹೆಂಡ್ತಿರ್ಗೂ ನಂಗನ್ಸುತ್ತೆ ಇದೊಂದು ಆದರ್ಶ ಅಂತ. ಯಾಕೆಂದರೆ ಪ್ರತಿಯೊಂದು ಸ್ಟೆಪ್ಪಲ್ಲೂ ಪ್ರತಿಯೊಂದು ಇದರಲ್ಲೂ ಅವರು ಗಂಡನ ಜೊತೆಗೆ ಇನ್ವಾಲ್ವ್ ಆಗಿ ಅವರೇ ಇದು. ಆಮೇಲೆ 6 ವರ್ಷ ಅವರು ಕಾದಿದ್ದು, ಆಮೇಲೆ ಅವರು ಆ ಟೈಮಲ್ಲಿ ತೇಜಸ್ವಿ ಅವರ ಸಾಧನೆ, ಆಮೇಲೆ ಚಿತ್ರಕೂಟ ವನ, ಇದು ನನಗೆ ಒಂಥರ ಎಲ್ಲೋ ಯಾವುದೋ ಲೋಕಕ್ಕೆ ಹೋದಾಗಾಗಿದೆ. ಇದು ಪದೇ ಪದೇ ಈ ಥರ ನಾಟಕಗಳು ಮೂಡಿ ಬರಬೇಕು ನಂಗನ್ಸುತ್ತೆ. ಅದರಲ್ಲಿ ಕೆಲವೊಂದು ಸಿಚುವೇಶನ್ ತಗೊಂಡು ಡ್ರಾಮಾ ಮಾಡಿದ್ದಾರೆ. ಆ ಬುಕ್ಕನ್ನು ತಗೊಂಡು ಓದಿದಾಗ ನಂಗನ್ಸುತ್ತೆ ಇನ್ನೂ ಡೆಪ್ತಲ್ಲಿ ಅದು ಇದೆ, ಅದರಲ್ಲಿ ಅನುಭವಗಳು ಇನ್ನೂ ಚೆನ್ನಾಗಾಗುತ್ತೆ ನಮಗೆ ಅಂತ. ಎಲ್ಲರೂ ಆ ಬುಕ್ಕನ್ನು ಪರ್ಚೇಸ್ ಮಾಡಬೇಕು. ಇವತ್ತಿನ ದಿನ ನಾನು ಎಷ್ಟು ಕಾಪಿ ಇದ್ರೂ ಪರ್ಚೇಸ್ ಮಾಡೋಣ ಅಂತ ಇದ್ದೆ. ಆದರೂ ನಂದೀಶ್ ಅವ್ರಿಗೆ ಹೇಳಿ ನಾನು ಅವ್ರಿಗೆ ಹೇಳ್ತೀನಿ, ನಾನೇ ಎಲ್ಲರಿಗೂ ಗಿಫ್ಟ್ ಕೊಡೋಕ್ಕೆ ಶುರು ಮಾಡ್ತೀನಿ ಬುಕ್ ಪರ್ಚೇಸ್ ಮಾಡಿಬಿಟ್ಟು. ಸೊ ಇದು ಮತ್ತೆ ಮತ್ತೆ ನೋಡೋಣ ಅನ್ನಿಸ್ತಾ ಇದೆ ನನಗೆ. ಖಂಡಿತ ನೆಕ್ಸ್ಟ್ ಪ್ರಯತ್ನಕ್ಕೂ ನಾನು ಬಂದು ಕುತ್ಕೊಂಡು ನೋಡ್ತೀನಿ. ಏನಾರು ಸಹಾಯ ಬೇಕಾದರೂ ನಾನು ಇರ್ತೀನಿ ಅಂತ ನಾನು ಕಲಾ ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.